Hi friends, welcome to my channel. Friends, ನೀವಿಲ್ಲಿ ನೋಡ್ತಾ ಇರುವಂಥದ್ದು ಆಳ್ವಾಸ್ ಒಂದು ವಿರಾಸತ್ ಅನ್ನುವಂಥ ಫಂಕ್ಷನ್ ವಿಡಿಯೋ. ಇಲ್ಲಿ ಯಾವ ರೀತಿಯಾಗಿ ಎಲ್ಲನೂ ಅರೇಂಜ್ ಮಾಡಿದ್ದಾರೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ದೆ, ನಾನಿವತ್ತು ಆಳ್ವಾಸ್ ಸ್ಕೂಲ್ಗೆ ಫಂಕ್ಷನ್ ನೋಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿಯಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ, ಯಾವ ರೀತಿಯಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಸ್ಕೂಲಿಂದ ವಿದ್ಯಾಗಿರಿ ಅಂತ ಅಲ್ಲಿಗೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿದೆ. ಆ ಕಾಲೇಜ್ ಹತ್ರ ನಾವು ಇವಾಗ ಬಂದಿದ್ದೀವಿ. ಈ ಕಾಲೇಜಿಂದ ಸ್ವಲ್ಪ ದೂರದಲ್ಲಿ ಹೋದರೆ ಎಲ್ಲನೂ ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿ 700ಕ್ಕಿಂತ ಹೆಚ್ಚು ಇಲ್ಲಿ ಮಳಿಗೆಗಳು ಬಂದಿದ್ದಾವೆ. ಅದೆಲ್ಲನೂ ನಾನಿವತ್ತು ನಿಮಗೆ ತೋರಿಸ್ತೀನಿ. ಮತ್ತು ಇಲ್ಲಿ ಹೂವಿನಿಂದನೇ ಎಲ್ಲನೂ ಅಲಂಕಾರ ಮಾಡಿದ್ದಾರೆ, ಯಾವ ರೀತಿಯಾಗಿ ಮಾಡ್ಯಾರ, ಮತ್ತು ಇಲ್ಲಿ ಮೂರ್ತಿಗಳನ್ನ ಯಾವ ರೀತಿ ರೆಡಿ ಮಾಡ್ಯಾರ, ಇಲ್ಲಿ ಮತ್ತು ಚಿತ್ರಕಲೆ, ಫೋಟೋಗ್ರಾಫೀಸ್ ಎಲ್ಲನೂ ನೀಟಾಗಿ ಜೋಡಿಸಿಟ್ಟಿದಾರಂತ. ಅದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ಇದು ಸ್ಟಾರ್ಟಿಂಗ್ ಹೋದ ತಕ್ಷಣ ಇಲ್ಲಿ ಎರಡು ಗೊಂಬೆಗಳನ್ನ ನಿಂದ್ರಿಸಿದ್ದಾರೆ. ಬಂದವ್ರಿಗೆಲ್ಲನೂ ಸ್ವಾಗತ ಮಾಡೋದಕ್ಕೆ ಆಳ್ವಾಸ್ ಸ್ಕೂಲ್ನ ಒಂದು ಹೆಸರನ್ನು ಹಾಕ್ಬಿಟ್ಟು ಅವಕ್ಕೆ ನಿಂದಿರಿಸಿದ್ದಾರೆ. ನಾವಿಲ್ಲಿ ಒಳಗಡೆ ಇವಾಗ ಫಂಕ್ಷನ್ ನೋಡೋದಕ್ಕೆ ಎಲ್ಲನೂ ಅರೇಂಜ್ ಯಾವ ರೀತಿ ಮಾಡ್ಯಾರ ಅಂತೇಳಿ ನೋಡೋದಕ್ಕೆ ಬಂದ್ವಿ. ಇದು ಪೂರ್ತಿ ಎಲ್ಲ ಹೂವಿನಿಂದನ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಗೋಡೆಗಳ ಮೇಲೆಲ್ಲ ಜಿರಾಫೆ, ಆನೆ, ಸಿಂಹ ಇಂಥ ಎಲ್ಲ ಡ್ರಾಯಿಂಗ್ಗಳನ್ನ ಬಿಡಿಸಿದ್ದಾರೆ. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಅವ್ರಿಗಂತೂ ಫುಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಮತ್ತು ಮಕ್ಕಳಿಗಿಲ್ಲಿ ನಾವು ಕಲಿಸ್ಬೇಕಾದಿದ್ದು ಭಾಳನೇ ಇರ್ತೈತಿ. ಸಾಕಷ್ಟು ನಾವಿಲ್ಲಿ ಚಿತ್ರಗಳನ್ನ ಅವ್ರಿಗೆ ತೋರಿಸ್ಬೋದು. ಬಟ್ ನಮ್ಮದು ಸ್ವಲ್ಪ ದೂರ ಊರಿರೋದ್ರಿಂದ ನಾವಿಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿಲ್ಲ. ಇಲ್ಲಿ ಜೈನ ತೀರ್ಥಂಕರರ ಪ್ರತಿಯೊಬ್ಬ ತೀರ್ಥಂಕರ ಫೋಟೋಸ್ನು ಹಾಕಿ ಮತ್ತು ಅವರು ಎಷ್ಟನೇ ತೀರ್ಥಂಕರರು ಅನ್ನುವಂಥ ಒಂದೆಲ್ಲ ಅವ್ರ ಹೆಸ್ರು ಹಾಕಿಬಿಟ್ಟು ಎಲ್ಲನೂ ಅಲ್ಲಿ ಬರೆದು ಜೋಡಿಸಿದ್ದಾರೆ. ಮತ್ತು ಇದು ಹೂವಿನಿಂದ ಎಲ್ಲನೂ ಡೆಕೋರೇಷನ್ ಮಾಡ್ಯಾರ. ಪೂರ್ತಿ ಎಲ್ಲ ಇಲ್ಲಿ ಚೆಂಡು ಹೂವು ಮತ್ತು ಸಂಪಿಗೆ ಹೂವು ಎಲ್ಲನೂ ಒಂದೊಂದು ಕಡೆ ಒಂದೊಂದು ರೀತಿ ಹೂಗಳನ್ನ ಜೋಡಿಸಿ ನೀಟಾಗಿ ಅಲಂಕಾರ ಮಾಡ್ಯಾರ. ಇದು ಸ್ವಿಮ್ಮಿಂಗ್ ಪೂಲ್ ಇಲ್ಲೇನೆ ಒಳಗಡೆ ರೆಡಿ ಮಾಡ್ಯಾರ. ಇದು ನೈಟ್ ಟೈಮಲ್ಲಿ ಬಂದ್ರೆ ಭಾಳ ಚಂದ ಕಾಣಿಸ್ತೈತಿ, ಯಾಕಂದ್ರೆ ಒಳಗೆಲ್ಲ ಲೈಟಿಂಗ್ ವ್ಯವಸ್ಥೆ ಮಾಡ್ಯಾರ. ಮತ್ತು ಮೇಲೆಲ್ಲ ಫಿಶ್ ಹಾಕಿದಾರ. ಆ ಫಿಶ್ ಒಳಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಇದ್ದಿದ್ರಿಂದ ಅದು ನೀರೊಳಗೆ ಛಾಯೆ ಬೀಳ್ತೈತಿ, ಭಾರಿ ಸೂಪರಾಗಿ ಕಾಣ್ತೈತಂತ. ನೈಟ್ ಟೈಮ್ ಸಿಕ್ಕರೆ ಬಂದು ಹೋಗ್ಬೇಕಂತೈತಿ. ನಾವು ಇವಾಗ ಡೇ ಬಂದಿರೋದು. ನೋಡ್ತಿರ್ಬೋದು ನೀವು ಈಗಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಹತ್ತಿ ಇಳಿಯೋ ಹತ್ತೋದಕ್ಕೆ ಅದೆಲ್ಲನೂ ವ್ಯವಸ್ಥೆ ಕೂಡ ಮಾಡ್ಯಾರ. ಬಟ್ ಸುಮ್ಮನೆ ನೋಡೋದಕ್ಕೆ ಅಷ್ಟೇ ಮಾಡಿರೋದು. ಸ್ಟ್ಯಾಂಡ್ ಗಿಂಡ್ ಎಲ್ಲನೂ ಇಲ್ಲಿ ಹಾಕಿದ್ದಾರೆ. ಮೇಲ್ಗಡೆ ಹೋದ್ರೆ ಸ್ವಲ್ಪ ಇನ್ನೂ ನೀಟಾಗಿ ಕಾಣ್ತೈತಿ. ಇಲ್ಲಿ ಒಂದು ಹತ್ತೋದಕ್ಕೆ ವ್ಯವಸ್ಥೆ ಕೂಡ ಐತಿ.
ಲೈಟ್ ಹಾಕಿದಾರ, ಆದ್ರೆ ಇವಾಗ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ಸ್ವಲ್ಪ ನೈಟ್ ಟೈಮ್ ಆದ್ರೆ ಚಂದ ಕಾಣಿಸ್ತತಿ. ಬಂದಂಥ ಪ್ರೇಕ್ಷಕರಿಗೆ ಇದು ಭಾಳ ಚಂದ ಕಾಣಿಸ್ತತಿ. ಇಲ್ಲಿ ನ್ಯಾಷನಲ್ ಲೆವೆಲ್ ಫಂಕ್ಷನ್ ಅಂತ ನಾವು ಇದನ್ನ ಹೇಳ್ಬೋದು. ಮತ್ತು ಮೇಲ್ಗಡೆ ಎಲ್ಲ ಗೋಡೆಗೆಲ್ಲ ಬೇರೆ ಬೇರೆ ಫೋಟೋಸ್ನೆಲ್ಲ ಹಾಕಿದಾರ. ಈಗೂ ಲೈಟ್ ಹಾಕ್ಯಾರ, ಆದ್ರೆ ಅದು ಅಷ್ಟು ಬೆಳಕಿನ ಇದ್ರೊಳಗೆ ಕಾಣುವಲ್ದು. ಮತ್ತು ಅಲ್ಲಿ ಸ್ವಿಮ್ಮಿಂಗ್ ಪೂಲಿಂದ ಹೊರಗಡೆ ಬಂದ್ರೆ ಇಲ್ಲಿ ಬೇರೆ ಬೇರೆ ಮೂರ್ತಿಗಳನ್ನ ಮಾಡಿದಾರ, ನೋಡ್ತಿರ್ಬೋದು ನೀವು. ಇವೆಲ್ಲ ನಮ್ಮ ಒಂದು ಕಲೆಯನ್ನು ಬಿಂಬಿಸ್ತಕ್ಕಂಥ ಮೂರ್ತಿಗಳು. ಮತ್ತು ಇದು ಒಂದು ನವಿಲು ಮಾಡ್ಯಾರ, ಅದೆಲ್ಲ ಪೂರ್ತಿ ಹೂವಿನಿಂದನ ಮಾಡ್ಯಾರ, ಒರಿಜಿನಲ್ ಹೂವಿಂದ ಮಾಡ್ಯಾರ. ಕೆಳಗಡೆ ಎಲ್ಲ ಗರಿ ಎಲ್ಲ ಹಚ್ಚಿಬಿಟ್ಟಾರ, ಅದು ಕೂಡ ಒರಿಜಿನಲ್ ಹೂವು. ಸ್ವಲ್ಪ ಬಿಸಿಲಿಗೆ ಗರಿ ಎಲ್ಲ ಬಾಡೈತಿ. ಇದು ಸ್ವಲ್ಪ ಮುಖ ಕಾಣ್ತಿಲ್ಲ, ಆಮೇಲೆ ಬೇರೆ ವಿಡಿಯೋಸ್ದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ ನಮ್ಮ ಒಂದು ರಾಜ್ಯದ, ನಮ್ಮ ದೇಶದೊಳಗೆ ಯಾವ್ಯಾವ ಒಂದು ರಾಜ್ಯದೊಳಗೆ ಯಾವ್ಯಾವ ಸಂಸ್ಕೃತಿ ಐತಿ ಅನ್ನುವಂಥ ಉಡುಗೆಗಳನ್ನ ತೊಟ್ಟು ಇಲ್ಲಿ ನಿಂತಾರ. ಇದು ನಮ್ಮ ಕರ್ನಾಟಕ ಮಾತೆ ನಿಂತಿದ್ದಾರೆ ಇಲ್ಲಿ. ನೋಡ್ತಿರ್ಬೋದು ನೀವು ಫೋಟೋಸ್ ಎಷ್ಟು ನೀಟಾಗಿ ಕಾಣ್ತಿದಾವ ಅಂಥೇಳಿ. ಇಲ್ಲಿ ಮತ್ತು ಇಲ್ಲಿ ಲಮಾಣಿ ಡ್ರೆಸ್, ಕೊಡಗು ಡ್ರೆಸ್, ಹಿಂಗೆ ಪ್ರತಿಯೊಂದನ್ನು ಕೂಡ ಯಾವ್ಯಾವ ಕಡೆ ಯಾವ ಥರ ಒಂದು ಬಟ್ಟೆಗಳನ್ನ ಹಾಕೊಳ್ತಾರೆ ಮತ್ತು ಅವರ ಧರ್ಮಕ್ಕೆ ತಕ್ಕದಂಗೆ ಅಲ್ಲಿ ಎಲ್ಲಾನು ನೀಟಾಗಿ ಅವ್ರ ಬಟ್ಟೆಯನ್ನು ಸಮೇತನ ಮೂರ್ತಿಗಳನ್ನ ಇಲ್ಲಿ ಜೋಡಿಸಿ ಇಟ್ಟಿದ್ದಾರೆ. ಎಷ್ಟು ನೋಡಿದ್ರೂ ಇಲ್ಲಿನ್ನೂ ಏನಾದರೂ ಉಳಿತನ ನೋಡೋದಂತ ಅನಿಸ್ತೈತಿ, ಅಷ್ಟು ಚಂದ ಎಲ್ಲಾನು ಅರೇಂಜ್ ಮಾಡ್ಯಾರ. ನಾನು ಫಸ್ಟ್ ಟೈಮ್ ಈ ಥರ ಒಂದು ಎಲ್ಲ ಅರೇಂಜ್ಮೆಂಟ್ನ ನೋಡ್ತಿರೋದು. ಇದು ಪೂರ್ತಿ ಹೂವಿನಿಂದನ ಮಾಡ್ಯಾರ. ಇದೆಲ್ಲ ಒರಿಜಿನಲ್ ಹೂವಿನ ಹಾಕಿರೋದು, ಆರ್ಟಿಫಿಷಿಯಲ್ ಯಾವುದೂ ಇಲ್ಲ ಇಲ್ಲಿ. ಚೆಂಡು ಹೂವು, ಬೇರೆ ಬೇರೆ ಕಲರ್ದೆಲ್ಲ ಹೂವನ್ನ ಇಲ್ಲಿ ಕಲೆಕ್ಟ್ ಮಾಡಿ ನೀಟಾಗಿ ಜೋಡಿಸಿದಾರ. ಈ ಆಣಿ ಮತ್ತು ಡಾಲ್ ಮಾಡ್ಯಾರ, ನೋಡ್ತಿರ್ಬೋದು ನೀವು. ಇದು ಡಾಲ್ ಮಾಡ್ಯಾರ ಇಲ್ಲಿ ಗೊಂಬಿನ ದೊಡ್ಡದು. ಇದು ಕೂಡ ಒರಿಜಿನಲ್ ಹೂವು, ಎಲ್ಲ ಹೂವಿನಿಂದನ ಮಾಡ್ಯಾರ. ಪುಷ್ಪಾಲಂಕಾರ ಅಂಥೇಳಿ. ಮತ್ತು ಇಲ್ಲೊಂದು ನವಿಲು ಮಾಡ್ಯಾರ. ಇದು ಎಲ್ಲ ಸೇವಂತಿಗೆ ಹೂವಿನಿಂದ ಮಾಡ್ಯಾರ. ಸೇವಂತಿಗೆ ಹೂವು ಮತ್ತು ಅದರದ್ದೆಲ್ಲ ಗರಿ ಸೇರಿಸಿ ಇಲ್ಲಿ ಇದನ್ನು ಮಾಡ್ಯಾರ. ಮತ್ತು ಇದು ಎತ್ತು. ಎಷ್ಟೋ ಮಂದಿ ಇವಾಗ ಎತ್ತುಗಳನ್ನ ನೋಡಿರಂಗಿಲ್ಲ, ಅಂಥವ್ರು ಇಲ್ಲಿ ನೋಡ್ಬೋದು. ಬಟ್ ನಾವೆಲ್ಲ ರಿಯಲ್ ಆಗಿ ನೋಡೀವಿ. ಎತ್ತು ಚಕ್ಕಡಿ ಅಂತ ಎಷ್ಟು ಜನಕ್ಕೆ ಮಕ್ಕಳಿಗೆ ಗೊತ್ತಿರಲ್ಲ, ಇನ್ನು ದೊಡ್ಡವ್ರಿಗೂ ಕೆಲವೊಂದು ಮಂದಿ ಗೊತ್ತಿರಂಗಿಲ್ಲ. ಅಂಥವ್ರಿಗೆಲ್ಲ ಇದು ಬಂಡಿ ಚಕ್ಕಡಿ ಮತ್ತು ಎತ್ತು ಎಲ್ಲಾನು ಚಂದ ಮಾಡಿದಾರೆ. ರಿಯಲ್ ಎತ್ತನ ಅನ್ಬೇಕು, ಆ ರೀತಿ ಕಾಣ್ತವೆ. ಮತ್ತು ಇಲ್ಲಿ ಡಮರು ಬಾರಿಸೋರು, ಡೊಳ್ಳು ಹೊಡೆಯೋರು ಮತ್ತು ಆನೆ ಎಲ್ಲಾನು ರೆಡಿ ಮಾಡಿ ನಿಂದ್ರಿಸ್ಯಾರ.
ಭಾಳ ಚಂದ ರೆಡಿ ಅದಾವ ಇವಂತೂ ಮೂರ್ತಿಗಳು. ಒಂದೊಂದು ಸಾರಿ ಸ್ವಲ್ಪ ದೂರಿಂದ ನಿಂತು ನೋಡಿದರೆ ಒಬ್ರು ಯಾರೋ ಸೆಲ್ಫಿ ತಗೊಳ್ತಿದ್ರು, ಅದನ್ನು ನೋಡಿಬಿಟ್ಟೆ ನಾನು ಅದು ಒಂದು ಮೂರ್ತಿನ ಅಂತ ಅಂದ್ಕೊಂಡಿದ್ದೆ. ಅಷ್ಟು ನೀಟಾಗಿ ಕಾಣ್ತಾವೆ ಮೂರ್ತಿಗಳು. ಯಾರಾದರೂ ಸ್ವಲ್ಪ ಅಲ್ಲಾಡದೆ ನಿಂತ್ಬಿಟ್ರೆ ಅವರ ಮೂರ್ತಿನೇ ಅಂತ ಅನ್ನಿಸ್ತೈತೆ, ಹಂಗದೆ ಕಾಣ್ತದೆ. ಮತ್ತು ಇಲ್ಲಿ ಅದೆಲ್ಲ ಮುಗಿಸಿ ನಾವಿಲ್ಲಿ ಸ್ವಲ್ಪ ಮೇಲ್ಗಡೆ ಬಂದ್ವಿ. ಅಲ್ಲಿ ಒಂದು ಶಿವನ ಮೂರ್ತಿ ಐತಿ. ಅಲ್ಲಿ ಸುತ್ತು ಕಡೆ ಎಲ್ಲ ಗಾರ್ಡನ್ ಮಾಡಿದಾರೆ. ಇದು ಕೂಡ ಎಲ್ಲ ರಿಯಲ್ ಹೂವನ. ಮತ್ತು ಇವೆಲ್ಲ ನವಿಲು ಅದೆಲ್ಲ ಆರ್ಟಿಫಿಷಿಯಲ್ ಆಗಿ ಮಾಡಿರೋದು ಇದೆಲ್ಲ. ಇದು ಶಿವನ ಮೂರ್ತಿ ಐತಿ ಒಂದಿಲ್ಲಿ, ಸಖತ್ತಾಗಿ ಕಾಣ್ತೈತಿ. ನೋಡ್ತಿರ್ಬೋದು ಫ್ರೆಂಡ್ಸ್. ಸಾಧ್ಯವಾದರೆ ನೀವು ಕೂಡ ಇಂಥ ಯಾವುದಾದ್ರೂ ಫಂಕ್ಷನ್ಗೆ ಅಟೆಂಡ್ ಆಗಿ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಇಷ್ಟೊಂದು ಜನ ಸೇರುವಂಥ ಫಂಕ್ಷನ್ನ ನಾನು ಇವತ್ತು ಫಸ್ಟ್ ಟೈಮ್ ನೋಡಿದ್ದೆ. ಇನ್ನು ನೈಟ್ ಟೈಮ್ ಎಲ್ಲ ಶ್ರೇಯಾ ಘೋಷಾಲ್ ಅವ್ರದ್ದು ಸಂಗೀತ ಅದೆಲ್ಲ ಐತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾವು ಆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.